ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಂದು ನಾವು ಕಂಪ್ಯೂಟರ್ ಸಾಕ್ಷರತೆಯ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಶ್ನೆಗಳನ್ನು ಉತ್ತರ ಸಹಿತ ಈಗ ನೋಡೋಣ ಬನ್ನಿ. ಹಾಗಾದರೆ ನಾವು ಕಂಪ್ಯೂಟರ್ ಬಗ್ಗೆ ರಿಪೀಟ್ ಆಗಿ ಆಗಿರೋ ಕ್ವಶನ್ಸ್ ಆ್ಯಂಡ್ ಯಾವ್ಯಾವ ವರ್ಷದಲ್ಲಿ ಯಾವ್ಯಾವ ಕ್ವಶನನ್ನು ಕೇಳಿದ್ದಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡ್ ನೋಡೋಣ. ಫಸ್ಟ್ ಒನ್, ಏಕವರ್ಣೀಯ ಮಾನಿಟರ್ ಎಂದರೆ? ಏಕವರ್ಣೀಯ ಮೊನೊಕ್ರೋಮ್ ಮಾನಿಟರ್ ಎಂದರೆ ಏನು ಎಂಬುದನ್ನು ಇಲ್ಲಿ ಫಸ್ಟ್ ಆಪ್ಷನ್ ಕಪ್ಪು ಬಣ್ಣದ ಮಾನಿಟರ್, ಸೆಕೆಂಡ್ ಬಿಳಿ ಬಣ್ಣದ ಮಾನಿಟರ್, ಸಿ ಬಣ್ಣದ ಮಾನಿಟರ್, ಡಿ ಕಪ್ಪು ಮತ್ತು ಬಿಳಿ ಬಣ್ಣದ ಮಾನಿಟರ್. ಇದಕ್ಕೆ ಆನ್ಸರ್ ಡಿ, ಕಪ್ಪು ಮತ್ತು ಬಿಳಿ ಬಣ್ಣದ ಮಾನಿಟರ್. ಇದು ಏಕವರ್ಣೀಯ ಮಾನಿಟರ್. ಸೆಕೆಂಡ್ ಒನ್, ಇವುಗಳಲ್ಲಿ ಯಾವುದು ದ್ಯುತಿ ಸಂಗ್ರಹ ಸಾಧನ ಅಲ್ಲ? ಫಸ್ಟ್ ಒನ್ ಅದು ಟೂ ತೌಸಂಡ್ ನೈನಲ್ಲಿ ಕೇಳಿರೋ ಕ್ವಶನ್. ಇವುಗಳಲ್ಲಿ ಸೆಕೆಂಡ್ ಒನ್ ಅದು ಇವುಗಳಲ್ಲಿ ಯಾವುದು ದ್ಯುತಿ ಸಂಗ್ರಹ ಸಾಧನವಲ್ಲ? C D ROM, D V D, Blu-ray disc, hard disk. ಇದಕ್ಕೆ ಆನ್ಸರ್ ಬಂದುಬಿಟ್ಟು ಬ್ಲೂರೇ ಡಿಸ್ಕ್ ಸಿ. ಇದು ದ್ಯುತಿ ಸಂಗ್ರಹ ಸಾಧನವಲ್ಲ. C D ROM, D V D, hard disk ಮೂರು ದ್ಯುತಿ ಸಂಗ್ರಹ ಸಾಧನ. ಓಕೆನಾ? ಥರ್ಡ್ ಒನ್, ಗಣಕ ಕಾರ್ಯಸೂಚನೆಗಳು ವಾಸ್ತವವಾಗಿ ಎಲ್ಲಿ ನಿರ್ವಹಿಸಲ್ಪಡುತ್ತವೆ? ಇದು ಹಾಸ್ಟೆಲ್ ವಾರ್ಡನ್ ಟೂ ತೌಸಂಡ್ ನೈನಲ್ಲಿ ಕೇಳಿರುವ question. Option A A L U, option B ನಿಯಂತ್ರಣ ಘಟಕ, ಆಪ್ಷನ್ ಸಿ ಸಂಗ್ರಹಣಾ ಘಟಕ, option D C P U. ಇದಕ್ಕೆ ಆನ್ಸರ್ ಬಂದುಬಿಟ್ಟು ಡಿ ಸಿ ಪಿ ಯು. ಓಕೆನಾ? ಫೋರ್ತ್ ಒನ್, ಇವುಗಳಲ್ಲಿ ಯಾವುದನ್ನು ಪ್ರಾಥಮಿಕ ಸಂಗ್ರಹಣಾ ಸಾಧನವಾಗಿ ಬಳಸಲಾಗುತ್ತದೆ? ಇದು ಹಾಸ್ಟೆಲ್ ವಾರ್ಡನ್ಗೆ ಟೂ ತೌಸಂಡ್ ನೈನಲ್ಲಿ ಕೇಳಿರೋ ಕ್ವಶನ್. ಇದಕ್ಕೆ ಆನ್ಸರ್ ಎ ಕಾಂತೀಯ ಪೆಟ್ಟಿ, B P PROM P R O M, D floppy disk, ಡಿನೇದು RAM. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು D RAM. Fifth question, assembler ಅನ್ನು ಯಾವ ಭಾಷೆಯ ಪರಿವರ್ತಕವಾಗಿ ಬಳಸುವವರು? ಇದು Punjab and Sind Bank two thousand ಟೆನ್ನಲ್ಲಿ ಕೇಳಿರುವ ಕ್ವಶನ್. ಇದಕ್ಕೆ answer option A triple L, option B M L L, option C H L L, D assembly ಭಾಷೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು A L L L.
Sixth one, C P U ಸ್ಮರಣೆ ಮತ್ತು ಪರಿದಸ್ತಗಳ ನಡುವಿನ ಸಂವಹನ ಮಾರ್ಗವನ್ನು ಹೀಗೆನ್ನುತ್ತಾರೆ. ಇದು ಹಾಸ್ಟೆಲ್ ವಾರ್ಡನ್ ಟೂ ತೌಸಂಡ್ ನೈನಲ್ಲಿ ಕೇಳಿರುವ question. Option A bus, option B line, option C media, option D cable. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು option A bus. Seventh one, ಕಂಪ್ಯೂಟರಿನ RAM ದೊಡ್ಡದಾಗಿದ್ದಷ್ಟು ಅದರ ಸಂಸ್ಕರಣಾ ವೇಗ ಅಧಿಕವಾಗಿರುತ್ತದೆ, ಏಕೆಂದರೆ ಅದಕ್ಕೆ. Question hostel supervisor two thousand nine ನೈನಲ್ಲಿ ಕೇಳಿರುವ ಕ್ವಶನ್. ರ್ಯಾಮ್ನ ಅಗತ್ಯವಿಲ್ಲ, ಬಹು ಸ್ಮರಣೆಯ ಅಗತ್ಯವಿಲ್ಲ, ಸಿ ಪದೇ ಪದೇ ಡಿಸ್ಕ್ಗಳ ಅಗತ್ಯವಿಲ್ಲ, ಡಿ ವಿಶಾಲ ದತ್ತಾಂಶ ಪಥದ ಅಗತ್ಯವಿಲ್ಲ. ಇದಕ್ಕೆ ಆನ್ಸರು ಡಿ ವಿಶಾಲ ದತ್ತಾಂಶ ಪಥದ ಅಗತ್ಯವಿಲ್ಲ. ನೆಕ್ಸ್ಟ್ ಏಯ್ತ್ ಕ್ವಶನ್, ಪರ್ಸನಲ್ ಕಂಪ್ಯೂಟರಿನ ಪ್ರಾಥಮಿಕ ಸ್ಮರಣೆಯಲ್ಲಿ. ಇದು ಹಾಸ್ಟೆಲ್ ಸೂಪರ್ವೈಸರ್ ಟೂ ತೌಸಂಡ್ ನೈನಲ್ಲಿ ಕೇಳಿರುವ ಕ್ವಶನ್. ಆಪ್ಷನ್ ಎ ರಾಮ್ ಮಾತ್ರ ಇರುತ್ತದೆ, ಆಪ್ಷನ್ ಬಿ ರ್ಯಾಮ್ ಮಾತ್ರ ಇರುತ್ತದೆ, ಆಪ್ಷನ್ ಸಿ ರಾಮ್ ಮತ್ತು ರ್ಯಾಮ್ ಎರಡೂ ಇರುತ್ತವೆ, ಸ್ಮರಣ ಮಾಡ್ಯೂಲ್ ಇರುತ್ತದೆ. ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು C, option C ROM and RAM ಎರಡೂ ಇರುತ್ತದೆ. Ninth question, C P U ಅನ್ನು ವಿಸ್ತರಿಸಿ. ಪಂಜಾಬ್ ಆ್ಯಂಡ್ ಸಿಂಧ್ ಬ್ಯಾಂಕಲ್ಲಿ ಟೂ ತೌಸಂಡ್ ಟೆನ್ನಲ್ಲಿ ಕೇಳಿರುವ question. Option A C D RAM and memory, option B central processing unit, option C call power U P, option D central program user. ಇದಕ್ಕೆ ಇದಕ್ಕೆ ಆನ್ಸರ್ ಬಂದ್ಬಿಟ್ಟು option B central processing unit. Ten, K ಬಿಯನ್ನು ವಿಸ್ತರಿಸಿ. ಅಲಹಾಬಾದ್ ಬ್ಯಾಂಕ್ ಟೂ ತೌಸಂಡ್ ಟೆನ್ನಲ್ಲಿ ಕೇಳಿರುವ ಕ್ವಶನ್ ಇದು. Option A key block, option B kernel boot, option C kilobyte, option B kit byte ಅಂತಿದೆ. ಇದಕ್ಕೆ ಆನ್ಸರ್ ಬಂದ್ಬಿಟ್ಟು ಸಿ ಕಿಲೋಬೈಟ್. ಲೆವೆಂತ್ ಒನ್, ಗಣಕಯಂತ್ರದ ಪಿತಾಮಹ. ಈ question E S I two thousand nineteen, D Ed two thousand two three, B Ed two thousand twenty five, T C R R B, S S C tax, ತುಂಬ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಕ್ವಶನ್ ಕೇಳೇ ಕೇಳ್ತಾರೆ. ಗಣಕಯಂತ್ರದ ಪಿತಾಮಹ ಇದು ಎಲ್ರಿಗೂ ಗೊತ್ತು. Option A Bill Gate, option B Charles Darwin, option C Charles Babbage, option D Aryabhata. Answer ಏನಿದಕ್ಕೆ? Option C Charles Babbage. ಭಾರತೀಯ ಅತ್ಯುತ್ತಮ ಗಣಕಯಂತ್ರದ ಸೂಪರ್ ಕಂಪ್ಯೂಟರ್ ಹೆಸರು? Sonar, B Rishi, C Param, D ಇವುಗಳಲ್ಲಿ ಯಾವುದೂ ಅಲ್ಲ. ಇದಕ್ಕೆ ಆನ್ಸರ್ ಸಿ ಪರಂ.
ಸೆಮಿಕಂಡಕ್ಟರ್ ಚಿಪ್ನಲ್ಲಿ ಸಾಫ್ಟ್ವೇರ್ ಅಥವಾ ಪ್ರೋಗ್ರಾಮನ್ನು ಅಳವಡಿಸಿದ ತಂತ್ರಕ್ಕೆ ಹೀಗೆನ್ನುತ್ತಾರೆ. Option A PROM, option B EPROM, option C firmware, option D microprocessor. ಇದಕ್ಕೆ ಆನ್ಸರ್ ಬಂದುಬಿಟ್ಟು ಪ್ರೋಮ್. ಓಕೆನಾ? ಫೋರ್ತ್ ಒನ್, ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಏಕಮಾನ. Option A byte, option B megabyte, option C bit, option D terabyte. Answer ಬಂದ್ಬಿಟ್ಟು ಡಿ ಟೆರಾಬೈಟ್. ಇದು hostel supervisor two thousand nine ಕೇಳಿರುವ ಕ್ವಶನ್. ಓಕೆನಾ? Fifteen question, P D F ಅಟ್ಯಾಚ್ಮೆಂಟನ್ನು ತೆರೆಯಲು ಯಾವ ಸಾಫ್ಟ್ವೇರ್ ಉಪಯೋಗಿಸಬೇಕು? Option A M S Word, option B Acrobat Reader, option C M S PowerPoint, option D M S Outlook. ಇದಕ್ಕೆ ಆನ್ಸರ್ ಏನೆಂಬುದನ್ನು ನನ್ನ ಕಮೆಂಟ್ ಮೂಲಕ ತಿಳಿಸಿ. ಮುನ್ ಇನ್ನೂ ಸಾಕಷ್ಟು ಕ್ವಶನ್ಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. Thank you.